ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮೊಬೈಲ್ ಫೋನ್ ಇರುವಂಥವರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಇದೆ. ಏನು ಆ ಗುಡ್ ನ್ಯೂಸ್ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊಬೈಲ್ ಫೋನ್ ಇರುವಂಥವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗಿನ ಕಾಲದಲ್ಲಿ ಯಾರ ಹತ್ರ ಮೊಬೈಲ್ ಇರಲ್ಲ ಹೇಳಿ? ಎಲ್ಲರ ಹತ್ರನೂ ಕೂಡ ಮೊಬೈಲ್ ಇರುತ್ತಲ್ವ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಮೊಬೈಲ್ ಫೋನ್ ಬೇಕೇ ಬೇಕು. ಸೊ ಎಲ್ಲರ ಹತ್ರನೂ ಕೂಡ ಮೊಬೈಲ್ ಫೋನ್ ಇದೆ ಇವಾಗ. ಕೆಲವ್ರ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇರುತ್ತೆ, ಕೆಲವ್ರ ಹತ್ರ ಕೀಪ್ಯಾಡ್ ಫೋನ್ ಇರುತ್ತೆ. ನೀವೀಗ ಇತ್ತೀಚೆಗೆ ನೋಡಿರ್ಬೋದು, ರೀಚಾರ್ಜ್ಗಳ ಬೆಲೆ ಎಲ್ಲ ತುಂಬಾ ಜಾಸ್ತಿ ಆಗಿದೆ ಅಲ್ವಾ. ಈಗ ಎಸ್ಪೆಷಲಿ ಜಿಯೋ ಸಿಮ್ ಏನು ಮಾರುಕಟ್ಟೆಗೆ ಬಂತು ಆವಾಗಿಂದ ರೀಚಾರ್ಜ್ಗಳ ಬೆಲೆ ಎಲ್ಲ ತುಂಬಾ ಜಾಸ್ತಿ ಮಾಡಿದರು. ಅದಕ್ಕೂ ಮೊದಲು ಏನಾಗಿ ಏನಿತ್ತಂತಂದರೆ ನೀವು ಇಪ್ಪತ್ತು ರೂಪಾಯಿ ಬೇಕಿದ್ದರೂ ಕೂಡ ರೀಚಾರ್ಜ್ ಮಾಡಿಸ್ಕೋಬೋದಿತ್ತು, ಮೂವತ್ತು ರೂಪಾಯಿ ಬೇಕಿದ್ದರೂ ಕೂಡ ರೀಚಾರ್ಜ್ ಮಾಡಿಸ್ಕೋಬೋದಿತ್ತು, ಎಷ್ಟು ಬೇಕಿದ್ದರೂ ಕೂಡ ರೀಚಾರ್ಜ್ ಮಾಡಿಸ್ಕೋಬೋದಿತ್ತು. ಬಟ್ ಅನ್ಲಿಮಿಟೆಡ್ ಇರಲಿಲ್ಲ, ಅನ್ಲಿಮಿಟೆಡ್ ವಾಯ ಕಾಲ್ ಮಾಡೋದಕ್ಕೆ ಇರಲಿಲ್ಲ, ಆಪ್ಷನ್ ಇರಲಿಲ್ಲ. ಬೇಕಿದ್ದರೆ ಬರೀ ನೀವು ವಾಯ್ಸ್ ಕಾಲ್ಗೆ ಮತ್ತು ಎಸ್ ಎಮ್ ಎಸ್ಗೆ ಮಾತ್ರನೇ ರೀಚಾರ್ಜ್ ಮಾಡಿಸ್ಕೋಬೇಕಿತ್ತು. ಇಂಟರ್ನೆಟ್ ಬೇಕು ಅಂದರೆ ಅದಕ್ಕೂ ಸಪ್ರೇಟ್ ಮಾಡಿಸ್ಕೋಬೋದಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಈ ಜಿಯೋ ಸಿಮ್ ಬಂದಮೇಲೆ ಒಟ್ಟಿಗೆ ಪ್ಯಾಕೇಜನ್ನೇ ನೀವು ರೀಚಾರ್ಜ್ ಮಾಡಿಸ್ಕೋಬೇಕು. ಇವಾಗ ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇರಲಿ ಅಥವಾ ಕೀಪ್ಯಾಡ್ ಫೋನ್ ಇರಲಿ, ರೀಚಾರ್ಜನ್ನ ಫಿಕ್ಸ್ ಆಗಿಬಿಟ್ಟಿದೆ. ಇನ್ನೂರೈವತ್ತು ರೂಪಾಯಿ ಅಂದರೆ ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿನೇ ಮಾಡಿಸ್ಕೋಬೇಕು. ನಿಮ್ಮದು ಆ್ಯಂಡ್ರಾಯ್ಡ್ ಫೋನ್ ಆಗಿರಲಿ ಕೀಪ್ಯಾಡ್ ಆಗಿರಲಿ, ನೀವು ಇಂಟರ್ನೆಟ್ ಯೂಸ್ ಮಾಡಿ ಬಿಡಿ, ಒಟ್ಟು ಇನ್ನೂರೈವತ್ತು ರೂಪಾಯಿನೇ ರೀಚಾರ್ಜ್ ಮಾಡಿಸ್ಕೋಬೇಕಾಗಿತ್ತು. ಸೊ ಈ ರೀತಿ ಏನಾಗ್ತಿತ್ತು ಅಂದರೆ ಕೀಪ್ಯಾಡ್ ಯೂಸ್ ಮಾಡೋರಿಗೆಲ್ಲ ತುಂಬ ವೇಸ್ಟ್ ಆಗ್ತಾಯಿತ್ತು, ತುಂಬ ಬೇಜಾರು ಕೂಡ ಆಗ್ತಾಯಿತ್ತು, ಅವ್ರಿಗೆ ತುಂಬ ಬರ್ಡನ್ ಆಗ್ತಾಯಿತ್ತು. ಇವಾಗ ಎಷ್ಟೋ ಜನ ಬಡವರು ಕೂಡ ಇದ್ದಾರೆ, ಅವ್ರು ಕೀಪ್ಯಾಡ್ ಫೋನ್ ಕೂಡ ಯೂಸ್ ಮಾಡ್ತಾರೆ. ಜೊತೆಗೆ ಎಸ್ಪೆಷಲಿ ವಯಸ್ಸಾದ ಅಂಥವ್ರೆಲ್ಲರೂ ಕೂಡ ಕೀಪ್ಯಾಡ್ ಫೋನೇ ಇಟ್ಕೊಂಡಿರ್ತಾರೆ. ಅವರಿಗೆಲ್ಲ ಜಸ್ಟ್ ಒಂದು ಕಾಲ್ ಬಂದರೆ ರಿಸೀವ್ ಮಾಡೋದಕ್ಕೆ ಮತ್ತು ರಿಟರ್ನ್ ಕಾಲ್ ಮಾಡೋದಕ್ಕೆ ಅಷ್ಟೇ ಬೇಕಾಗಿರುತ್ತೆ ಅವರಿಗೆ. ಬೇರೆ ಯಾವುದೇ ರೀತಿ ಇಂಟರ್ನೆಟ್ ಆಗಲಿ ಎಸ್ ಎಮ್ ಎಸ್ ಆಗಲಿ ಏನೂ ಕೂಡ ಗೊತ್ತಿರಲ್ಲ ಅಲ್ವಾ. ಸೊ ಹಾಗಾಗಿ ಅಂಥವರಿಗೆಲ್ಲ ಏನಾಗ್ತಿತ್ತು, ಒತ್ತಾಯಕ ಪೂರ್ವಕವಾಗಿ ರೀಚಾರ್ಜ್ ಮಾಡಿಸ್ಕೊಳ್ಳೇಬೇಕಾಗಿತ್ತಲ್ವಾ. ಇವಾಗ ಆ್ಯಂಡ್ರಾಯ್ಡ್ ಫೋನ್ ಇರೋರೇನೋ ಇನ್ನೂರೈವತ್ತು ಕೊಟ್ಟು ಒಂದು ಮಂತ್ಲಿ ಪ್ಯಾಕ್ ಹಾಕಿಸ್ಕೊತಾರೆ, daily one G B internet ಇರುತ್ತೆ, ಅವರು ಖಾಲಿ ಮಾಡ್ತಾರೆ. ಬಟ್ ಇಲ್ಲಿ ಕೀಪ್ಯಾಡ್ ಇರೋರಿಗೆ ತುಂಬ ಲಾಸ್ ಆಗ್ತಾಯಿತ್ತು. ಎಷ್ಟೋ ಜನ ಬಡವರು ಕೂಡ ಇರ್ತಾರೆ, ಕೂಲಿ ಮಾಡೋ ಅಂಥವ್ರು ಕೂಡ ಇರ್ತಾರೆ, ಹೇಳ್ದಾಗೆ ವಯಸ್ಸಾದವರು ಕೂಡ ಇರ್ತಾರೆ. ಕೆಲವೊಂದೊಂದು ಹಳ್ಳಿಗಳಲ್ಲಿ ನೆಟ್ವರ್ಕೇ ಸಿಗಲ್ಲ, ಅಂಥವರು ಕೂಡ ಈ ಒಂದು ಪ್ಯಾಕ್ನೇ ರೀಚಾರ್ಜ್ ಮಾಡಿಸ್ಕೋಬೇಕಾಗಿತ್ತು. ಅವರಿಗೆಲ್ಲ ನಿಜವಾಗ್ಲೂ ಬರ್ಡನ್ ಆಗ್ತಾಯಿತ್ತು. ಆ್ಯಂಡ್ರಾಯ್ಡ್ ಫೋನ್ ಇರೋರಿಗೆ ಏನೂ ತೊಂದರೆ ಆಗ್ತಾಯಿರಲಿಲ್ಲ, ಅವ್ರು ಹೇಗೋ ಯೂಸ್ ಮಾಡ್ತಾಯಿದ್ರು. ಸೊ ಜಿಯೋ ಸಿಮ್ ಬಂದ ಮೇಲೆ ಈ ರೀತಿ ಪ್ಯಾಕ್ ಆಯಿತು, ಒತ್ತಾಯಕ ಪೂರ್ವಕವಾಗಿ ಹಾಕಿಸ್ಕೋಬೇಕಾಗಿತ್ತು. ಸೊ ಇವಾಗ ಅದನ್ನೆಲ್ಲನೂ ಕೂಡ ತೆಗೆದಾಕಬೇಕಂತ ಹೇಳ್ಬಿಟ್ಟು ಇವಾಗ ಈ ಕೇಂದ್ರ ಸರ್ಕಾರ ಟ್ರೈಗೆ ಹೊಸದಾಗಿ ಆದೇಶನ ಕೊಟ್ಟಿದ್ದಾರೆ. ಮೊಬೈಲ್ ರೀಚಾರ್ಜ್ಗಳ ಬೆಲೆನ ಕಡಿಮೆ ಮಾಡಬೇಕು, ಜೊತೆಗೆ ಬರೀ ವಾಯ್ಸು ಮತ್ತು ಎಸ್ ಎಮ್ ಎಸ್ಸಿಗೆ ಮಾತ್ರನೇ ಆಪ್ಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಿಮ್ ಕಾರ್ಡ್ ಕಂಪ್ನಿಗಳಿಗೂ ಕೂಡ ಆದೇಶನ ಕೊಟ್ಟಿದ್ದಾರೆ. ಇವಾಗ ಜಿಯೋ ಒಂದೇ ಅಲ್ಲ, ಯಾವೆಲ್ಲ ಸಿಮ್ ಕಾರ್ಡ್ ಇದೆ ಎಲ್ಲ ಸಿಮ್ ಕಾರ್ಡ್ ಅವರು ಕೂಡ ಅಷ್ಟೇ. ಇನ್ನು ಮುಂದೆ ಇದೇ ತಿಂಗಳಿಂದನೇ ಜನವರಿಯಿಂದನೇ ಬರೀ ವಾಯ್ಸ್ ಕಾಲಿಗೆ ಜೊತೆಗೆ ಎಸ್ ಎಮ್ ಎಸ್ಸಿಗೆ ಮಾತ್ರನೇ ಅವಕಾಶನ ಮಾಡಿಕೊಡ್ಬೇಕು. ಇವಾಗ ಏನು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಪ್ಯಾಕ್ ಇದೆ ಅದನ್ನೆಲ್ಲ ತೆಗೆದು ಬರೀ ಕಾಲಿಗೆ ಮತ್ತು ಅನ್ಲಿಮಿಟೆಡ್ ಕಾಲಿಗೆ ಆದರೂ ಆಯಿತು, ಅಥವಾ ಮೊದಲೆಲ್ಲ ಇತ್ತಲ್ಲ ಆ ರೀತಿ ಆದರೂ ಕೂಡ ಆಯಿತು, ಒಟ್ಟು ಬರೀ ಕಾಲ್ಗೆ ಮತ್ತು ಎಸ್ ಎಮ್ ಎಸ್ಸಿಗೆ ಮಾತ್ರನೇ ಪರ್ಮಿಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ರೀಚಾರ್ಜ್ನ ತರಬೇಕು ಅಂತ ಹೇಳ್ಬಿಟ್ಟು ಇವಾಗ ತುಂಬ ಸ್ಟ್ರಿಕ್ಟಾಗಿ ಕೇಂದ್ರ ಸರ್ಕಾರ ಆರ್ಡರ್ನ ಮಾಡಿದೆ. ಆಲ್ಮೋಸ್ಟ್ ಇದೇ ತಿಂಗಳಲ್ಲಿ ಜಾರಿಗೆ ಬರ್ಬೋದು. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇವಾಗ ಒಂದು ರೀತಿ ಆ ರೀತಿಯಾಗಿ ಮಾಡಿರೋದು ಕೂಡ, ಅಂದರೆ ಇವಾಗ ಇನ್ನೂರೈವತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಡೈಲಿ ಒಂದು ಜಿ ಬಿ ಇಂಟರ್ನೆಟ್ ಇರುತ್ತೆ, ಅನ್ಲಿಮಿಟೆಡ್ ಕಾಲ್ ಇರುತ್ತೆ ಅಂದರೆ ಅದು ಕೂಡ ಒಂದು ರೀತಿ ಚೆನ್ನಾಗಿರುತ್ತೆ. ಬಟ್ ಅದು ಯೂಸ್ ಮಾಡ್ಕೊಳ್ಳೋಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಕೀಪ್ಯಾಡ್ ಯೂಸ್ ಮಾಡೋರಿಗೆ, ಹಳ್ಳಿನಲ್ಲಿರೋರಿಗೆ, ನೆಟ್ವರ್ಕ್ ಇಲ್ಲದೆ ಇರೋ ಪ್ಲೇಸಲ್ಲಿ ರೀಚ ಇಷ್ಟು ರೀಚಾರ್ಜ್ ಮಾಡಿಸ್ಕೊಂಡ್ರೆ ಅವರಿಗೆ ಬರ್ಡನ್ ಇರ್ತಿತ್ತು. ಸೊ ಹಾಗಾಗಿ ಅವ್ರಿಗೆ ಒಂದು ರೀತಿಯಲ್ಲಿ ಒಳ್ಳೆಯದು. ಇವಾಗ ಮಾಮೂಲಿ ಈಗ ಹೇಗಿದೆ ಇನ್ನೂರೈವತ್ತು ರೂಪಾಯಿಗೆ ಫುಲ್ ಪ್ಯಾಕೇಜ್, ಅದು ಕಂಟಿನ್ಯೂ ಆಗ್ಬೋದೇನೋ ಮೇ ಬಿ. ಅದೇ ಬರೀ ವಾಯ್ಸ್ ಕಾಲ್ಗೆ ಮತ್ತು ಎಸ್ ಎಮ್ ಎಸ್ಗೆ ಕೂಡ ಆಪ್ಷನ್ ಕೊಡ್ಬೋದು ಅನಿಸುತ್ತೆ. ನಮ್ಮ ದೇಶದಲ್ಲೇ ನೋಡೋದಾದರೆ ಎಷ್ಟೋ ಊರುಗಳಲ್ಲಿ ಇನ್ನೂ ಕೂಡ ಟೂ ಜಿ ನೆಟ್ವರ್ಕೇ ಇದೆ, ಬರೀ ಎರಡೇ ಎರಡು ಪಾಯಿಂಟ್ ಇರುತ್ತೆ, ಅವರಿಗೆಲ್ಲ ನೆಟ್ವರ್ಕೇ ಸಿಗಲ್ಲ. ಅದು ಎಲ್ಲಾದರೂ ಒಂದು ಕಡೆ ಹೋಗಿ ನಿಂತ್ಕೊಂಡ್ರೆ ಮಾತ್ರ ಅದು ಟೂ ಜಿ ಸಿಗುತ್ತೆ ಅಥವಾ ತ್ರೀ ಜಿ ಸಿಗುತ್ತೆ. ಸೊ ಹಾಗಾಗಿ ಆ ಟೂ ಜಿ ಯೂಸ್ ಮಾಡುವಂಥ ಕಡೆ ಅಂಥವ್ರಿಗೆ ಈ ಒಂದು ರೀಚಾರ್ಜು ಜಾಸ್ತಿ ಆಗಿಬಿಡುತ್ತೆ, ಈ ಒಂದು ರೀಚಾರ್ಜು ಬೆಲೆ ಏನಿದೆ ಅದು ಜಾಸ್ತಿ ಆಗುತ್ತೆ. ಇನ್ನು ಸಿಟಿಗಳಲ್ಲೆಲ್ಲ ಇನ್ನೂ ಕೂಡ ತೊಂದರೆ ಇಲ್ಲ. ಇವಾಗಲೂ ಕೂಡ ಕೆಲವೊಂದಿಷ್ಟು ಹಳ್ಳಿಗಳಿಗೆ ಹೋದರೆ ನೆಟ್ವರ್ಕೇ ಸಿಗಲ್ಲ. ಯಾವುದಾದ್ರೂ ಇಂಥದ್ದೇ ಪ್ಲೇಸಿಗೆ ಹೋಗಿ ನಿಂತ್ಕೊಂಡೇ ಬೇಕಿದ್ದರೆ ಒಂದು ಕಾಲಲ್ಲಿ ಮಾತಾಡಬೇಕು ಅಂತಂದರೆ ಅಲ್ಲಿ ಮಾತಾಡಿಕೊಂಡೇ ಬರಬೇಕು. ಸೊ ಆ ರೀತಿಯಾಗಿರೋದ್ರಿಂದ ಅವ್ರುಗಳಿಗೆ ಹಳ್ಳಿನಲ್ಲಿರುವಂಥವ್ರಿಗೆ ಬರ್ಡನ್ ಆಗುತ್ತೆ, ಕೀಪ್ಯಾಡ್ ಯೂಸ್ ಮಾಡೋ ಅಂಥವ್ರಿಗೆ ಬರ್ಡನ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ವರ್ಕ್ ಮಾಡ್ತಾ ಇರ್ತಾರೆ, ಇವಾಗ ಎರಡೆರಡು ಫೋನ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಒಂದು ಏನಾದರೂ ವರ್ಕಿಗೆ ಸಂಬಂಧಪಟ್ಟಂತೆ ಕೆಲಸಕ್ಕೆ ಏನೋ ಕೆಲಸ ಮಾಡ್ತಿರ್ತಾರಲ್ಲ, ಅಲ್ಲಿ ಎಲ್ಲರಿಗೂ ಕೂಡ ನಂಬರ್ ಕೊಟ್ಟಿರ್ತಾರೆ. ಸೊ ಅದು ಆ ವರ್ಕಿಗೆ ಪರ್ಪಸಿಗೆ ಯೂಸ್ ಮಾಡ್ಕೊತಾರೆ. ಇನ್ನೊಂದು ಪರ್ಸ್ನಲ್ ಆಗಿ ಒಂದು ನಂಬರ್ ಇಟ್ಕೊಂಡಿರ್ತಾರೆ. ಆ ಪರ್ಸ್ನಲ್ ನಂಬರ್ನ ಬರೀ ಬ್ಯಾಂಕಿಗೆ ಅಥವಾ ಏನಾದರೂ ತುಂಬ ಪರ್ಸ್ನಲ್ ಯೂಸಸ್ಸಿಗೆ ಮಾತ್ರ ಬೇಕಾಗಿರೋರ್ಗಷ್ಟೇ ನಂಬರ್ ಕೊಟ್ಟು ಇಟ್ಕೊಂಡಿರ್ತಾರೆ. ಸೊ ಇವಾಗ ಅವ್ರು ಏನು ಮಾಡಬೇಕು, ಎರಡೂ ನಂಬರ್ಗೂ ಕೂಡ ಸೇಮ್ ರೀಚಾರ್ಜ್ನೇ ಮಾಡಿಸ್ಕೋಬೇಕು. ಈಗ ಇದಕ್ಕೆ ಬ ಬಿಡು, ಅದು ಬರೀ ಪರ್ಸ್ನಲ್ ಯೂಸಿಗಲ್ವಾ, ಓ ಟಿ ಪಿಗೆ ಅಥವಾ ಪರ್ಸ್ನಲಿಗೆ ಏನಕ್ಕಾದರೂ ತುಂಬ ಇಂಪಾರ್ಟೆಂಟ್ ಆಗಿರೋರಿಗೆ ಕಾಲ್ ಮಾಡೋದಕ್ಕೆ ಅಷ್ಟೇ. ಸೊ ಅದು ಕಡಿಮೆ ಮಾಡ್ಕೊಳ್ಳೋಣ ಅನ್ನೋ ಆಗಿಲ್ಲ, ಅದಕ್ಕೂ ಕೂಡ ಜಾಸ್ತಿನೇ ಮಾಡ್ಕೋಬೇಕು, ಅದಕ್ಕೂ ಕೂಡ ಸೇಮೇ ಮಾಡ್ಕೋಬೇಕು. ಸೊ ಅಂಥವ್ರಿಗೆಲ್ಲ ಬರ್ಡನ್ ಆಗುತ್ತೆ. ಇವಾಗ ಇನ್ನೊಂದು ಏನಪ್ಪ ಅಂತಂದರೆ, ಮೊದಲೆಲ್ಲ ತ್ರೀ ಮಂತ್ಸ್ ರೀಚಾರ್ಜ್ ಮಾಡಿಸಿಲ್ಲ ಅಂದರೂ ಕೂಡ ಸಿಮ್ ಏನು ಇನ್ಕಮಿಂಗ್ ಔಟ್ ಗೋಯಿಂಗ್ ಏನು ಕೂಡ ಕ್ಲೋಸ್ ಆಗ್ತಾ ಇರಲಿಲ್ಲ. ಇವಾಗ ಕಂಟಿನ್ಯೂಸ್ ಆಗಿ ಒಂದು ತ್ರೀ ಮಂತ್ಸ್ ಏನಾದರೂ ನೀವು ರೀಚಾರ್ಜ್ ಮಾಡಿಸಿಲ್ಲ ಅಂತಂದರೆ ಇನ್ಕಮಿಂಗ್ ಔಟ್ ಗೋಯಿಂಗ್ ಎಲ್ಲ ಕೂಡ ಕ್ಲೋಸ್ ಆಗಿಬಿಡುತ್ತೆ. ಸೊ ಇದೊಂದು ಇತ್ತೀಚೆಗೆ ಆಗಿರೋದಲ್ವ, ಇದೊಂದು ಬೇಜಾರಾಗೋ ರೀತಿ ಅಂತಲೇ ಹೇಳ್ಬೋದು. ಈಗ ಕೆಲವ್ರ ಹತ್ರ ರೀಚಾರ್ಜ್ ಮಾಡಿಸ್ಕೊಳ್ಳೋಕೆ ದುಡ್ಡಿರುತ್ತೆ, ಮಾಡಿಸ್ಕೋತಾರೆ. ಕೆಲವ್ರ ಹತ್ರ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ರೀಚಾರ್ಜ್ ಮಾಡಿಸ್ಕೊಳ್ಳೋಕೆ ಆಗೋದೇ ಇಲ್ಲ, ಅವ್ರ ಹತ್ರ ದುಡ್ಡೇ ಇರಲ್ಲ, ಬಡವರೇ ಇರ್ತಾರೆ, ಅವರಿಗೆಲ್ಲ ಬರ್ಡನ್ ಆಗುತ್ತೆ. ಮೂರು ತಿಂಗಳು ಆ ಮೇಲೆ ಆಗಿಬಿಡ್ತು ಅಂತಂದರೆ ಇನ್ಕಮಿಂಗ್ ಔಟ್ ಗೋಯಿಂಗೇ ಬಂದಾಗ್ಬಿಡುತ್ತೆ. ಸೊ ಅಂಥದ್ದೆಲ್ಲ ಅಂಥವ್ರಿಗೆಲ್ಲ ನಿಜವಾಗ್ಲೂ ತೊಂದರೆ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಇನ್ಕಮಿಂಗು ಮತ್ತು S M S S M S ಕೂಡ ಬೇಕೇ ಬೇಕಲ್ವ. ಇವಾಗ ಎಲ್ಲೇ ಹೋದ್ರೂ ಕೂಡ ನೀವು ಒಂದು ಆಧಾರ್ ಕಾರ್ಡಿಗೆ ಕೊಟ್ಟು ನಂಬರ್ ಕೊಟ್ಟಿರ್ತೀರ, ಒಂದು ರೇಷನ್ ಕಾರ್ಡಿಗೆ ನಂಬರ್ ಕೊಟ್ಟಿರ್ತೀರ. ಸೊ ಅದೆಲ್ಲದಕ್ಕೂ ಕೂಡ ಒ ಟಿ ಪಿ ಬೇಕೇ ಬೇಕಲ್ಲ. ಸೊ ಹಾಗಾಗಿ ಎಸ್ ಎಮ್ ಎಸ್ಗೆ ಜೊತೆಗೆ ವಾಯ್ಸ್ ಕಾಲಿಗೆ ಪರ್ಮಿಷನ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅದೇ ಕೀಪ್ಯಾಡ್ ಯೂಸ್ ಮಾಡೋ ಅಂಥವ್ರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಆ್ಯಂಡ್ರಾಯ್ಡ್ ಅವರಿಗೆ ಕಂಪಲ್ಸರಿಯಾಗಿ ಇಂಟರ್ನೆಟ್ ಬೇಕೇ ಬೇಕು. ಆ್ಯಂಡ್ರಾಯ್ಡ್ ಫೋನ್ ಇದೆ ಅಂತಂದರೆ ಇಂಟರ್ನೆಟ್ ಇರಲೇಬೇಕು. ಸೊ ಅವರಿಗೆ ಈ ಪ್ಯಾಕು ಒಳ್ಳೆಯದು. ಬಟ್ ಕೀಪ್ಯಾಡ್ ಇರೋವಂಥವರಿಗೆ ಆದಷ್ಟು ಬರೀ ವಾಯ್ಸ್ನ ಹೇಳಿದಾಗೆ ವಾಯ್ಸು ಎಸ್ ಎಮ್ ಎಸ್ಸಿಗೆ ಮಾತ್ರನೇ ಪರ್ಮಿಷನ್ ಕೊಟ್ಟು ರೀಚಾರ್ಜ್ನ ತರಬೇಕು ಅಂತ ಅನ್ಕೋತೀನಿ. ಆದಷ್ಟು ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರ ಸರ್ಕಾರ ತಿಳಿಸಿದೆ. ನಿಜವಾಗ್ಲೂ ಆದಷ್ಟು ಬೇಗ ಬಂದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. I hope ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.